ನಮಸ್ತೆ. ಸಂಖ್ಯೆಗಳ ಗುಣಗಳು. 10, ಈ ಸಂಖ್ಯೆ 0ಯ ಸುತ್ತ ತಿರುಗುತ್ತದೆ. 0 ಅಂದರೆ ಕೇತು, 1 ಅಂದರೆ ಸೂರ್ಯ. ಇವರು ಜಯಶೀಲರಾಗುತ್ತಾರೆ. ಆದರೆ ಅದೃಷ್ಟ ಒಂದೇ ಸಮ ಇರುವುದಿಲ್ಲ. ಈ ಸಂಖ್ಯೆ ಪಾಂಡಿತ್ಯವನ್ನು ಸೂಚಿಸುತ್ತದೆ. ಯಶಸ್ಸು ಮಧ್ಯಮಗತಿ. 11, ದೇವರ ಕೃಪೆ ಇದೆ. ಒಳ್ಳೆಯ ಸ್ವಭಾವ ಇದ್ದರೆ ಯಶಸ್ಸು ಖಂಡಿತ, ಇಲ್ಲದಿದ್ದರೆ ಎಲ್ಲ ರೀತಿಯ ಕಷ್ಟ ನಷ್ಟಗಳು ಆಗುತ್ತದೆ. 12, ಜಾಣತನ, ಘನತೆ, ವಾಕ್ಚಾತುರ್ಯ, ಮನಸ್ಸು ಗೆಲ್ಲುವ ನಡವಳಿಕೆ, ತ್ಯಾಗಶೀಲತೆ ಈ ಸಂಖ್ಯೆಯಲ್ಲಿರುತ್ತದೆ. 13, ವ್ಯಕ್ತಿಯ ಮನಸ್ಸು ಅಶಾಂತತೆಯಿಂದ ಕೂಡಿರುತ್ತದೆ. ಏಕೆಂದರೆ ರಾಹು ಇದರ ದೃಷ್ಟಿ ಇರೋದರಿಂದ ಸ್ವಲ್ಪ ರಾಹು ಮಂತ್ರಗಳ ಜಪಿಸಿ ಒಳ್ಳೆಯದಾಗುತ್ತದೆ. ಇಲ್ಲದಿದ್ದರೆ ಆರ್ಥಿಕ ನಷ್ಟ, ಆರೋಗ್ಯನೂ ಕೆಡುತ್ತದೆ. 14, ಇವರು ಬುದ್ಧಿವಂತರು, ಧರ್ಮ ಬುದ್ಧಿ ಉಳ್ಳವರು, ಸರಸಮಯ ವ್ಯಕ್ತಿತ್ವ, ವ್ಯಾಪಾರ ವ್ಯವಹಾರದಲ್ಲಿ ಚತುರರು. ಆದರೆ ಬೆಂಕಿ ನೀರಿಂದ ಅಪಾಯ ಆಗಬಹುದು. ಖ್ಯಾತಿ ಗಳಿಸಬಲ್ಲರು. ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತಿ ವಾಸುದೇವಾಯ ಎಂದು 48 ಸಲ ಜಪಿಸಿ, ಇದರಿಂದ ಒಳ್ಳೆಯದಾಗುತ್ತದೆ. 15, ಇವರಿಗೆ ಪೂರ್ಣ ಜ್ಞಾನ ಇರುತ್ತದೆ. ಸಂಪಾದನೆಯನ್ನು ಸೂಚಿಸುತ್ತದೆ. ಒಳ್ಳೆಯ ನಡತೆ, ಸುಂದರ ಆಕರ್ಷಕ ವ್ಯಕ್ತಿತ್ವ, ಸಂಗೀತ ಪ್ರಿಯರೂ ಇರುತ್ತಾರೆ. ಕೆಲವೊಮ್ಮೆ ಕೆಟ್ಟ ನಡತೆ ಇರುತ್ತದೆ, ಅದನ್ನು ನಿವಾರಣೆ ಮಾಡಿಕೊಳ್ಳಿ. ದೇವಿ ಜಪ ಆರಾಧನೆ ಮಾಡಿ. 16, ಈ ಸಂಖ್ಯೆಗೆ ಬಹಳ ಶಕ್ತಿ ಇದೆ. ಅತಿ ಹೆಚ್ಚಿನ ಜ್ಞಾನವನ್ನು ನೀಡಬಲ್ಲದು, ಬುದ್ಧಿವಂತಿಕೆ. ಆದರೆ ಶುದ್ಧ ಮನಸ್ಸು ಇದ್ದರೆ ಇವೆಲ್ಲ ಒಲಿಯುತ್ತದೆ. 17, ಈ ಸಂಖ್ಯೆಗೆ ಬಹಳ ಉಗ್ರತೆ ಇದೆ. ಶನಿಯ ಸರಸ್ವತಿಯ ಪ್ರಭಾವ ಇದರ ಮೇಲಿದೆ. ಹೆಸರು, ಖ್ಯಾತಿ, ಜ್ಞಾನವನ್ನು ಪಡೆಯಬಹುದು. 1 ಅಂದರೆ ಸೂರ್ಯ, 7 ಎಂದರೆ ಕೇತು ಬರುತ್ತದೆ. ಹಾಗಾಗಿ ಗಣಪತಿ ಪೂಜೆ ಜಪ ಮಾಡಿದರೂ ಒಳ್ಳೆಯದಾಗುತ್ತದೆ. 18 ಅಂದರೆ 1 ಅಂದರೆ ಸೂರ್ಯ, 8 ಅಂದರೆ ಶನಿ. ಈ ಸಂಖ್ಯೆ ಹೃದಯಹೀನತೆ ತೋರಿಸುತ್ತದೆ. ವೈರಿಗಳು ಹೆಚ್ಚಿರುತ್ತಾರೆ. ಇವರು ಪರಮಾತ್ಮ ದೇವರನ್ನು ನಂಬಬೇಕು, ಆಗ ಒಳ್ಳೆಯದಾಗುತ್ತದೆ. ಸೂರ್ಯ ಅಥವಾ ಶನಿಯ ಜಪ ಮಾಡಿದರೆ ಒಳ್ಳೆಯದು. 19, ಮರ್ಯಾದೆ, ಖ್ಯಾತಿ, ಐಶ್ವರ್ಯ, ಲಾಭ, ಜಯ ಈ ನಂಬರ್ ತಂದುಕೊಡುತ್ತದೆ. ಸೂರ್ಯ ಮಂಗಳನ ಆರಾಧನೆ ಮಾಡಿ ಒಳ್ಳೆಯದಾಗುತ್ತದೆ. 20, ದೇವರ ಕೃಪೆ ಇದ್ದು ಬಲು ಬೇಗ, ಅಂದರೆ ದೇವರ ಕೃಪೆಯನ್ನು ಬಲು ಬೇಗ ಗಳಿಸಬಲ್ಲ ಸಂಖ್ಯೆ ಇದು. ಕಾರ್ಯಸಿದ್ಧಿ, ಐಶ್ವರ್ಯ, ಬುದ್ಧಿವಂತಿಕೆ ಕೊಡುತ್ತಾನೆ. 21, ಒಳ್ಳೆಯ ಸ್ಥಾನಮಾನ, ರಾಜಮರ್ಯಾದೆ, ಪಾಂಡಿತ್ಯ, ಸೌಕರ್ಯ, ಪರಿಶ್ರಮ ಪಟ್ಟರೆ ಮಾತ್ರ ಯಶಸ್ಸು ಇವರಿಗೆ ಖಂಡಿತ ಸಿಗುತ್ತದೆ. ಇದು ಒಳ್ಳೆಯ ನಂಬರು.